ಸರ್, ಇನ್ನೊಂದು, ಈಗ ಸರ್ಕಾರ ಸಫಾರಿ ಸಫಾರಿಯನ್ನ ಬಂದ್ ಮಾಡಿದೆ ಸರ್.
ಎನ್ಕ್ರೋಚ್
ನಿಜಕ್ಕೂ ಸಫಾರಿಯಿಂದ ಹುಲಿಗಳಿಗೆ ಡಿಸ್ಟರ್ಬ್ ಆಗುತ್ತಾ, ಅದರಿಂದ ವಿಚಲಿತಗೊಂಡು ಅವು ಈ ಕಡೆ ಬರ್ತಾವ ಅಂತ ಹೇಳಿ?
ಅದು ಇರುತ್ತೆ. ಸಫಾರಿ ನಾವು ಸೈಂಟಿಫಿಕ್ ಆಗಿ ಕ್ಯಾರಿಂಗ್ ಕೆಪಾಸಿಟಿ ನೋಡ್ಕೊಂಡು ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಹಗಲು ಒಂದು ಟೈಮಿಂಗ್ಸ್ ಇಷ್ಟು ಕೊಡ್ಬೇಕು, ರಾತ್ರಿ ಹೊತ್ತಲ್ಲಿ ವೆಹಿಕಲ್ ಓಡಾಟಗಳು ಜಾಸ್ತಿ ಇದಾವೆ ತಮ್ಗೆ ಗೊತ್ತಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಈ ಕಡೆ ವಯನಾಡು ಮತ್ತೆ ತಮಿಳ್ನಾಡು ಕಡೆ ಹೋಗುವಂತ ವಾಹನಗಳು ರಾತ್ರಿಯಲ್ಲಿ ಹೋಗ್ತಾ ಇರ್ತವೆ, ಸಫಾರಿ ವಾಹನಗಳು ಕಾಡೊಳಗೆ ಹೋಗ್ತಾ ಇರ್ತವೆ.
ಹ್ಮ್ ಹ್ಮ್
ಸೊ ಅದನ್ನ ಟೈಮಿಂಗ್ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಇತ್ತೀಚೆಗೆ ಮಾನ್ಯ ಸಚಿವರು ಸ್ವಲ್ಪ ಇದನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಫಾರಿನೇ ಕಟ್ ಮಾಡ್ಬೇಕಂತ ಹೇಳಿದ್ದಾರೆ. ಅದು ಮಾಡಿದ್ರೆ ಒಂದು ಲಾಸ್ಟ್ ಸಫಾರಿ ಆರು ಗಂಟೆ ಮೇಲೆ ಮಾಡಲೇಬಾರ್ದು.
ಓಕೆ.
ಅದು ಕ್ಯಾರಿಂಗ್ ಕೆಪಾಸಿಟಿ ಪ್ರಕಾರ ಮಾಡ್ಬೇಕು. ತುಂಬಾ ಜಾಸ್ತಿ ಡೀಪ್ ಇನ್ಸೈಡ್ ಫಾರೆಸ್ಟ್ ಹೋಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಇಲಾಖೆಯವರು ಅದನ್ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ಸಫಾರಿನ ಲಿಮಿಟೆಡ್ ಆಗಿ ಮಾಡಿದ್ರೆ ಒಳ್ಳೇದು.
ಹ್ಮ್
ಯಾಕಂದ್ರೆ ಬಹಳಷ್ಟು ಜನಕ್ಕೆ ಉದ್ಯೋಗ ಕೊಡ್ತದೆ ಅದು.
ಹ್ಮ್
ಸಫಾರಿ ಮಾಡಿದ್ರೆ ಇಕೋ ಡೆವಲಪ್ಮೆಂಟ್ ಆಕ್ಟಿವಿಟಿ ಆಗ್ತದೆ, ಬಹಳ ಜನಕ್ಕೆ ಉದ್ಯೋಗ ಸಿಗ್ತದೆ, ರೆವಿನ್ಯೂ ಬರ್ತದೆ.
ಹ್ಮ್ ಹೌದು.
ಮ್ಯಾನೇಜ್ಮೆಂಟ್ ಆಫ್ the safari ಮತ್ತೆ ಇದು ಪಾರ್ಕಿಗೆ ಸ್ವಲ್ಪ ಬೇಕಾಗುತ್ತೆ.
ಹ್ಮ್
ಬಟ್ ಸೈಂಟಿಫಿಕ್ ಆಗಿ ಕ್ಯಾಲ್ಕು ಲೆಕ್ಕ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ ಇವೆಲ್ಲ.
ಬಟ್ ಅರಣ್ಯ ಇಲಾಖೆಯವರು ನೋಡ್ತಾ ಇದ್ದೀವಿ, ಈಗ ಬೋನ್ ಇರಿಸಿರ್ತಾರೆ ಅಥವಾ ಅವ್ರ ಕಾರ್ಯಾಚರಣೆ ನೋಡ್ತಾ ಇದ್ರೆ ಇನ್ನೂ ಪರಿಣಾಮಕಾರಿ ಆಗಬೇಕಾ ಅಂತ ಹೇಳಿ. ಯಾಕಂದರೆ ರಾತ್ರಿ ಗಸ್ತಿರ್ಗೋದಾಗಿರ್ಬೋದು ಅಥವಾ ಇನ್ನೂ ಎಫೆಕ್ಟಿವ್ಲಿ ಮಾಡೋದಾಗಿರ್ಬೋದು. ಯಾಕಂದರೆ ಡಿಲೇ ಆಗ್ತಿದೆ ಸರ್, ಹುಲಿ ದಾಳಿ ಆಗಿರುತ್ತೆ, ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಹುಲಿ ಸಿಗುತ್ತೆ, ಆಮೇಲೆ ಟ್ರ್ಯಾಕ್ ಮಾಡೋದು ಕೂಡ ಅಲ್ಲಿ ಸ್ವಲ್ಪ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಇಲ್ಲ, ಇವೆಲ್ಲ ಸ್ವಲ್ಪ ನಾವು ಅರ್ಲಿಯಾಗಿ ಮಾಡ್ಬೇಕು. ಸ್ವಲ್ಪ ಸರ್ವೇಲೆನ್ಸ್ ಚೆನ್ನಾಗಿರ್ಬೇಕಾಗುತ್ತೆ. ಸಿ ಸಿ ಟಿವಿ ಕ್ಯಾಮ್ರಾಗಳು ಮತ್ತೆ ಡ್ರೋನ್ಗಳೆಲ್ಲ ನಾವು ರೆಗ್ಯುಲರ್ ಆಗಿ ಹಾರಾಡ್ತಾ ಇರ್ಬೇಕು.
ಹಾಂ ಹ್ಮ್ ಹ್ಮ್ ಹ್ಮ್
ಇದಾದಾಗಷ್ಟೇ ನಾವು ಆಕ್ಟಿವ್ ಸಾಲದು.
ಹ್ಮ್
ಯಾವಾಗಲೂ ಸ್ವಲ್ಪ ವಿಜಿಲೆನ್ಸ್ ಇರಬೇಕು, ಸರ್ವೇಲೆನ್ಸ್ ಚೆನ್ನಾಗಿರ್ಬೇಕು. ಯಾಕಂದ್ರೆ ಯಾವುದೋ ಒಂದು ಪ್ರಾಣಿಗಳು ಆಚೆ ಬಂದಾಗ ನಮ್ಮ ಬಾರ್ಡರ್ ಅಲ್ಲಿ ಸ್ವಲ್ಪ ಸ್ಟಾಫ್ಗಳ ಮೂವ್ಮೆಂಟ್ ಚೆನ್ನಾಗಿದ್ರೆ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಈಗ ಎಲ್ಲೋ ಮೊದಲಿಂದಲೂ ನಮ್ಮಲ್ಲಿ ಸುಮಾರು ಅಯ್ಯೋ ಬಂಡೀಪುರದಲ್ಲಿ ಸುಮಾರು ಅರವತ್ತು ಕ್ಯಾಂಪ್ ಇದ್ದಾವೆ, ಆಂಟಿ ಪೋಚಿಂಗ್ ಕ್ಯಾಂಪ್ ಅಂತ.
ಹೌದು. ಹ್ಮ್
ಅವರಿಗೆಲ್ಲ ಮೊಬೈಲ್ ಕೊಟ್ಟು ರೆಗ್ಯುಲರ್ ಟ್ರ್ಯಾಕ್ ಮಾಡಿ ಎಲ್ಲೆಲ್ಲಿ ಎನಿಮಲ್ಸ್ ಬಂದಿದೆ, ಎಲ್ಲಿ ಹೋಗಿದೆ, ಏನು ವಿಚಾರಗಳೆಲ್ಲ ರೈತರೊಟ್ಟಿಗೆ ಸಂಪರ್ಕ ಇಟ್ಕೊಂಡು ಓಡಾಡಿದ್ರೆ ಸೊ ಒಂದು ಕಂಟ್ರೋಲ್ ಮಾಡ್ಕೋಬೋದು.
ಹ್ಮ್ ಕರೆಕ್ಟ್.
ಆದಾಗಷ್ಟೇ ನಾವು ಎಚ್ಚರಿಕೆ ಮಾಡ್ಕೋತೀವಿ.
ಹ್ಮ್
ಸ್ವಲ್ಪ ರೆಗ್ಯುಲರ್ ಇಂಟ್ರಾಕ್ಷನ್ ಇರಬೇಕು ರೈತರೊಟ್ಟಿಗೆ ಮತ್ತು ಕೋಆರ್ಡಿನೇಷನ್ ಇರಲೇಬೇಕು ಇದಕ್ಕೆ.
ನಿಜ ನಿಜ. Yes yes thank you thank you Mahadev ಅವರೇ, ಭಾಳಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರೆ ನಮಗೆ. Thank you ನಿಮಗೆ ಟಿ ವಿ ಫೈವ್ ಕಡೆಯಿಂದ. ಜೋಸೆಫ್ ಸರ್, ತಾವು ಹೇಳ್ತಾ ಇದ್ರಿ ಆಗಲೇ ಹುಲಿ ಯಾವ ಕಾರಣಕ್ಕೋಸ್ಕರ ನಾಡಿನ ಕಡೆ ಬರುತ್ತೆ ಅಂತ. ಇನ್ನೊಂದು ಸರ್, ಹುಲಿ ಯಾರಿಗೋಸ್ಕರನೂ ಅದು ದಾಳಿ ಅಂದರೆ ತಮ್ಮ ಹಕ್ಕಿಗಾಗಿ ಹೋರಾಟ ನಡೆಸುವಂಥ ಒಂದು ಗುಣ ಹುಲಿಗಿದೆ. ಅದು ಮಾನವನ ಶತ್ರು ಅಲ್ಲ ಸರ್. ರೈತರು ಕೂಡ ಈ ಹಿಂದೆ ಅದನ್ನು ಬಹಳ ಪ್ರೀತಿ ಗೌರವದಿಂದ ಕಾಣ್ತಾ ಇದ್ರು. ತಮ್ಮ ಜಮೀನುಗಳು ಬಂದರೆ ಆಯಿತು, ಬರುತ್ತೆ ಹೋಗುತ್ತೆ, ವಿರೋಧ ಮಾಡ್ತಿರ್ಲಿಲ್ಲ. ಬಟ್ ಈಗ ವಿರೋಧ ವ್ಯಕ್ತವಾಗ್ತಿದೆ. ಜೊತೆಗೆ ಮಾನವನ ಅತ್ಯಾಸೆ ಕೂಡ ಕಾರಣ ಆಗ್ತಿದೆಯಾ ಅಂತ. ಯಾಕಂದರೆ ನಾವು ಹಸ್ತಕ್ಷೇಪ ಮಾಡ್ತಾ ಇದ್ದೀವಿ ಅಥವಾ ಒತ್ತುವರಿ ಮಾಡ್ಕೊಳ್ತಾ ಇದ್ದೀವಿ, ಆ ಒಂದು ಹುಲಿಗಳ ಪ್ರದೇಶಕ್ಕೆ ನಾವು ಕಾಲಿಡ್ತಿದ್ದೀವಿ, ಎಲ್ಲ ಒಂದು ಕಡೆ ಇದೆಲ್ಲವೂ ಕೂಡ ಕಾರಣ ಆಗುತ್ತಂತ ಇನ್ಕ್ಲೂಡಿಂಗ್.
ಒಳ್ಳೇಬೇಕು. ನನ್ಗೊಂದು ಎರಡ್ ನಿಮಿಷ ಕೊಟ್ರೆ ನಾನು ಕರೆಕ್ಟಾಗಿ ಹೇಳ್ತೀನಿ ನಿಮ್ಗೆ.
ಖಂಡಿತ ಖಂಡಿತ.
ಈಗ ಆಗ್ತಾ ಇರೋದು ಏನಂದ್ರೆ, ಈಗ ಜಾಸ್ತಿ ಆಗ್ತಾ ಇರೋದು ಏನಂದ್ರೆ ಹುಲಿ ಸಂಖ್ಯೆ ಜಾಸ್ತಿ ಆಗಿದೆ ಒಂದು.
ಹ್ಮ್
ಎರಡನೇದಾಗಿ ಏನಾಗ್ತಿದೆ ಅಂದ್ರೆ, ಎಲ್ಲೆಲ್ಲಿ ಹುಲಿ ಊರ್ ಕಡೆ ಬರ್ತಿದೆ ಅಂತ ನೋಡಕ್ ಹೋದ್ರೆ ನೀವೆಲ್ಲ ಬರ್ತಾ ಇರೋದು ಈ ಕಡೆ ಎಲ್ಲ ಎಲ್ಲಿ ಸರ್ಗೂರ್ ಕಡೆ, ಎಚ್ ಡಿ ಕೋಟೆ ಕಡೆ, ಆಮೇಲೆ ನಮಗೆ ಗುಂಡ್ಲುಪೇಟೆ ಕಡೆಗೆ ಜಾಸ್ತಿ ಬರ್ತದೆ ಹುಲಿಗಳು, ಯಾಕಂದ್ರೆ ಅದೆಲ್ಲ ಬೌಂಡ್ರೀಸ್ ಬರುತ್ತೆ.
ಹ್ಮ್ ಹಾಂ ಹಾಂ ಹೌದು, ಹ್ಮ್ ಹ್ಮ್
ಸೊ ನಿಮ್ಗೆ ಯಾವ ಏರಿಯಾಗೆ ಟೈಗರ್ ಜಾಸ್ತಿ ಬರ್ತಿದೆ ಅಂತ ಗೊತ್ತಾಗ ನಾವ್ ಏನ್ ಮಾಡ್ಬೇಕು?
ಹ್ಮ್ ಹ್ಮ್
ವಿಜಿಲೆನ್ಸ್ ಚೆನ್ನಾಗಿರ್ಬೇಕು. ನಾವು ರೈತರಿಗೆ ತಿಳಿಸ್ಬೇಕು ಈ ತರ ಹುಲಿ ಓಡಾಡ್ತಿದೆ, ರೈತರೇ ಹೇಳ್ತಾರೆ.
ಹ್ಮ್
ಬಟ್ ಆದ್ರೂ ನಾವು ಇಂಥದ್ದು ಸಿಚುವೇಶನ್ ಇದೆ ಅಂದ್ಬಿಟ್ಟು ನಾವು ಹೋಗಿ ಅನೌನ್ಸ್ಮೆಂಟ್ ಮಾಡ್ಬೇಕು. ಅದನ್ನ ನಾವು ಮಾಡಿಲ್ಲ ಈ ಸತಿ, ನಮ್ ಬಂಡೀಪುರ ಮಾಡಿಲ್ಲ.
ಹೌದು, ಹ್ಮ್
ರೈತರೇ ಖುದ್ದಾಗ್ ಬಂದು ಹೇಳ್ಬೇಕಾಗಿದೆ, ಆ ತರ ಸಿಚುವೇಶನ್ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ನಾನ್ ಹೇಳೋದು ಅಂದ್ರೆ, ಈಗ ನೀವು ಈ ಕಡೆ ಬನ್ನಿ, ಕುಂದಕೆರೆಗ್ ಬನ್ನಿ, ಕುಂದಕೆರೆ ಬಂಡೀಪುರ ಒಳಗ್ ಬನ್ನಿ, ಗುಂಡ್ಲುಪೇಟೆ ಹತ್ರ ಹತ್ರ ಅಲ್ಲಿ ಟೈಗರ್ ಅಲ್ಲಿ ಯಾಕೆ ಆಚೆ ಇದೆ ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆಲ್ರೆಡಿ ಎರಡ್ ಟೈಗರ್ ಹಿಡ್ದವ್ರೆ ಒಂದೂವರೆ ತಿಂಗಳೊಳಗೆ.
ಹ್ಮ್
ಒಂದ್ ಗಾಯ ಆಗಿತ್ತು, ಇನ್ನೊಂದು ಗಲಾಟೆ ಆಗಿ ಅದನ್ನ ಹಿಡ್ದು ತಗೊಂಡು ಹೋಗಿ ಬೇರೆ ಕಡೆ ಬಿಟ್ಟಿದ್ದಾರೆ.
ಹ್ಮ್
ಸೊ ಯಾಕೆ ಆಗ್ತಿದೆ ಅಂದ್ರೆ, ಈಗ ನಮ್ಮಂತ ಜನ ಬೆಂಗಳೂರು, ಆಂಧ್ರ, ಮೈಸೂರಿಂದ ತಗೊಂಡ್ ಹೋಗ್ಬಿಟ್ಟು ದುಡ್ಡಿದೆ, ಅಹಂಕಾರ ಇದೆ ಅಂದ್ಬಿಟ್ಟು ಅಲ್ಲಿ ಜಾಗ ತಗೊಳ್ಳೋದು, ಒಂದ್ ಸಣ್ಣ ಪುಟ್ಟ ರ್ಯಾಂಚ್ಗಳು ಕಟ್ಕೊಳ್ಳೋದು, ಕಟ್ಬಿಟ್ಟು ನಮ್ಮ ಮಜಾ ಮೋಜ್ ಮಾಡಕ್ಕೆ ತಿಂಗಳಿಗೆ ಒಂದ್ಸತಿ ಅಥವಾ ತಿಂಗಳಿಗೆ ಮೂರು ಎರಡ್ ಎರಡ್ ಸತಿ ಮೂರ್ ಸತಿ ಹೋಗ್ಬಿಕ್ಕೆ ನಾವು ಆ ಜಾಗನ ಪ್ರೊಟೆಕ್ಟ್ ಮಾಡಕ್, ನಮ್ ಜಾಗ ಪ್ರೊಟೆಕ್ಟ್ ಮಾಡಕ್ಕೆ ನಾವು ಫೆನ್ಸ್ ಮಾಡ್ತಿದೀವಿ.
ಹ್ಮ್ ಕರೆಕ್ಟ್, ಹ್ಮ್ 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 ಹ್ಮ್
ಅದು ಫೆನ್ಸ್ ಮಾಡಿದಾಗ ಪ್ರಾಣಿಗಳು ಎಲ್ಲೂ ಹೋಗುತ್ತೆ?
ಹ್ಮ್
ಪ್ರಾಣಿಗಳದು ರೂಟ್ ಇದೆ, ಮೈಗ್ರೇಟರಿ ರೂಟ್ ಇದೆ, ರೆಗ್ಯುಲರ್ ಆಗಿ ಹೋಗೋ ಪಾತ್ ಒಳಗೆ ಎಲ್ಲಾ ಕಡೆನೂ ನಾವು ಫೆನ್ಸ್ ಮಾಡ್ಕೊಂಡ್ ಬಂದ್ಬಿಟ್ರೆ ಮೈಲ್ಗಟ್ಲೆ ಪ್ರಾಣಿಗಳೆಲ್ಲ ಹೋಗುತ್ತೆ?
ಹ್ಮ್
ಊರ್ ಕಡೆಗೆ ಬರುತ್ತೆ.
ಹ್ಮ್
ಒಂದ್ ಕಡೆ ಒಳಗಡೆ ನಿಮಗೆ ಬೇರೆ ಹುಲಿಗಳು ತೊಂದ್ರೆ ಇದೆ, ನಂಬರ್ ಆಫ್ ಟೈಗರ್ಸ್ ಇರೋದ್ರಿಂದ ವೀಕ್ ಟೈಗರ್ ಆಚೆ ಬರ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಈ ಕಡೆ ಓಕೆ, ಈ ಕಡೆ ಬಂದು ಎಸ್ಟಾಬ್ಲಿಷ್ ಮಾಡೋಣ ಅಂದ್ರೆ ಜನ ಎಲ್ಲಾ ತಗೊಂಡ್ಬಿಟ್ಟಿದ್ದಾರೆ ಜಾಗಗಳು, ಎಲ್ಲಾರು ಫೆನ್ಸ್ ಹಾಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದು,
ಅದು ಫೆನ್ಸ್ ಹಾಕಂಗೆ ಇಲ್ಲ. ಆಕ್ಚುಲ್ ಆಗಿ ಹೇಳ್ಬೇಕಂದ್ರೆ ಎಕೋ ಸೆನ್ಸಿಟಿವ್ ಮಾನಿಟರಿಂಗ್ ಕಮಿಟಿ ಪ್ರಕಾರ, ಎಕ್ಸ್ಪರ್ಟ್ ಕಮಿಟಿ ಪ್ರಕಾರ ನೀವು ಫೆನ್ಸ್ ಹಾಕಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆ ಬಿಟ್ಟಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು?
ಓಕೆ,
ನಾವು ಹೋದ ಒಂದೂವರೆ ತಿಂಗಳ ಹಿಂದೆ ಒಬ್ರು ಈ ಇದು ಫೆನ್ಸ್ ಹಾಕಿದ್ದಾರೆ, blade fence, razor blade fence ಹಾಕಿದ್ದಾರೆ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದೀವಿ.
ಹ್ಮ್ ಓಹೋ,
ಅವ್ರಿಗೆ ಕೇವಲ ಒಂದು ವಾರ್ನಿಂಗ್ ಕೊಟ್ಟು ಬಿಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ತರ ಇದ್ದಾಗ ಯಾಕೆ ಎಲ್ಲೂ ಹೋಗುತ್ತೆ ಹುಲಿಗಳು, ಆನೆಗಳು, ಚಿರತೆಗಳು?
ಹ್ಮ್
ಸೊ ನಮ್ ನಾ ಹೇಳೋದಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಪ್ರಾಬ್ಲಮ್ ಇದೆ, ಹೌದು.
ಹ್ಮ್
ರೆವಿನ್ಯೂ ಡಿಪಾರ್ಟ್ಮೆಂಟ್ ಬೇಡದಿರಂಗೆ ಯಾರ್ಗ್ ಬೇಕಾದ್ರೂ ಮಾರೋ ಜಾಗ ಕೊಟ್ಬಿಡ್ತಾರೆ.
ಹ್ಮ್
ಸೊ ಇವ್ರು ಏನಾಗತ್ತೆ, ನಮ್ forest department N O C ಕೊಡ್ತಾವ, ಎನ್ ಒ ಸಿ ಕೊಡ್ಲೇಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಇವ್ರು ಯಾಕೆ ಕೊಡ್ತಿದ್ದಾರೆ ಎನ್ ಒ ಸಿ?
ಹ್ಮ್ ಹ್ಮ್
ಗೊತ್ತಿದೆಯಲ್ಲ, ಮಾನವ ಸಂಕರ್ಷ, ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗ್ತಿದೆ ಅಂದಾಗ ಇವ್ರನ್ನ ತಡೆ ಹಾಕ್ಬೇಕಂದ್ರೆ ಎಲ್ಲ ತರ ನೀವು ಪ್ರಯತ್ನ ಮಾಡ್ಬೇಕು.
ನಿಜ. ಹ್ಮ್
ಮಿನಿಸ್ಟರ್ ಬಂದಾಗ ಹೊಸ್ದಾಗ ಅವ್ರು ಇಮಿಡಿಯೇಟ್ ಆಗಿ ಇದು ರೆವೆನ್ಯೂ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೀಟಿಂಗ್ ಮಾಡಿದ್ರು. ಅದಾಗಿದ್ಮೇಲೆ ಏನಾಗಿದೆ?
ಹ್ಮ್.
ಫಾಲೋ ಅಪ್ ಎಲ್ಲಿದೆ? ನಮ್ ಫಾರೆಸ್ಟ್ ಆಫೀಸರ್ಸ್ ಏನ್ ಮಾಡ್ತಿದ್ದಾರೆ ಅಲ್ಲಿ? ಇವ್ರಿಗೆಲ್ಲ ಏನಂದ್ರೆ ಈಗೋ ನಾನು I F S, ನನಗೆ ಯಾರು ಮುಟ್ಟಕ್ ಆಗಲ್ಲ, ಆ ತರ Attitude ಇಟ್ಕೊಂಡು ಕೆಲಸ ಮಾಡ್ತಾರೆ.
Yes sir. ಜೋಸೆಫ್ ಸರ್, ಮತ್ತೆ ಮತ್ತೆ ಬರ್ತೀನಿ.
ರೈತರು ಕೇಳಿದ್ರೆ ರೈತರಿಗೆ ಮಾತಾಡಕ್ ಹೋಗಲ್ಲ.
ಒಂದು ಒಂದು ಬ್ರೇಕ್ ಬ್ರೇಕ್ನ ಸಮಯ ಆಗಿದೆ ಸರ್. ಬರ್ತೀನಿ ಬರ್ತೀನಿ ಖಂಡಿತ. ಒಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದಮೇಲೆ.